ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ ವೀಕ್ಷಕರೇ, ನಮ್ಮ ದೇಶದಲ್ಲಿ ಸಾಂಸ್ಕೃತಿಕ ಧಾರ್ಮಿಕ ಪರಂಪರೆಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಧಾರ್ಮಿಕತೆಗೆ ಹೆಚ್ಚು ಒತ್ತು ನೀಡುತ್ತೇವೆ. ಈಗ ಧಾರ್ಮಿಕತೆ ಬಗ್ಗೆ ಏನಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀವಿ ಅನ್ಕೋತಿದ್ದೀರಾ? ಇಂದು ನಾವು ತೋರಿಸುತ್ತಿರುವುದು ನಮ್ಮ ದೇವಸ್ಥಾನಗಳ ಬಗ್ಗೆ. ಇದೇ ಈ ವಾರದ ಬೆರಗುಸ್ ಕಾರ್ಯಕ್ರಮದ ಸ್ಪೆಷಲ್ ಶ್ರೀಮಂತ ದೇಗುಲಗಳು. ಭಾರತವು ಶ್ರೀಮಂತ ಸಂಸ್ಕೃತಿಗೆ ಹೆಸರಾಗಿದೆ. ದೇಗುಲಗಳ ಪರಂಪರೆ ಭಾರತದ ಅವಿಭಾಜ್ಯ ಅಂಗವಾಗಿವೆ. ದೇವಾಲಯಗಳು ಕೇವಲ ಪೂಜಾ ಸ್ಥಳ ಮಾತ್ರವಲ್ಲ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳ ಕೇಂದ್ರ ಬಿಂದುಗಳಾಗಿಯೂ ಕಾರ್ಯನಿರ್ವಹಿಸುತ್ತಿವೆ. ಅಂತಹ ದೇವಾಲಯಗಳಲ್ಲಿ ಕೆಲವು ಅಪಾರವಾದ ಸಂಪತ್ತಿಗೂ ಪ್ರಸಿದ್ಧವಾಗಿದ್ದಾವೆ. ಅಂತಹ ಅತ್ಯಂತ ಶ್ರೀಮಂತ ದೇವಾಲಯಗಳು ಯಾವುವು ಎಂಬುದನ್ನು ತೋರಿಸುತ್ತೇವೆ ನೋಡಿ.
ಪದ್ಮನಾಭಸ್ವಾಮಿ ದೇವಸ್ಥಾನ, ತಿರುವನಂತಪುರ. ಕೇರಳ ರಾಜ್ಯದಲ್ಲಿ ಸಾಕಷ್ಟು ಪುರಾತನ ದೇವಾಲಯಗಳಿವೆ. ಅದರ ನಡುವೆ ಅತಿ ಶ್ರೀಮಂತ ದೇವಸ್ಥಾನವಾಗಿ ಹೊರ ಹೊಮ್ಮಿರುವುದು ಕೇರಳ ರಾಜ್ಯದ ರಾಜಧಾನಿ ತಿರುವನಂತಪುರಂನಲ್ಲಿರುವ ಪದ್ಮನಾಭಸ್ವಾಮಿ ದೇವಾಲಯ. ಹೌದು, ಈ ದೇವಸ್ಥಾನವು ಭಾರತದ ಅತ್ಯಂತ ಶ್ರೀಮಂತ ದೇವಾಲಯವಾಗಿದೆ. ಈ ದೇವಾಲಯವನ್ನ ಎಂದಿಗೂ ತಿರುವಾಂಕೂರಿನ ಹಿಂದಿನ ರಾಜಮನೆತನದವರೇ ನೋಡಿಕೊಳ್ತಿದ್ದಾರೆ. ಇಲ್ಲಿ ಪ್ರಧಾನ ದೇವರು ಪದ್ಮನಾಭಸ್ವಾಮಿಯು ಆದಿಶೇಷನ ಮೇಲೆ ಒರಗಿರುವ ಅನಂತಶಯನಾಗಿ ಕಂಡುಬರುತ್ತಾನೆ. ಮುಖ್ಯ ವಿಗ್ರಹವನ್ನ ನೋಡ್ಬೇಕಾದ್ರೆ ಮೂರು ಬಾಗಿಲುಗಳ ಮೂಲಕ ವೀಕ್ಷಿಸಬೇಕು. ಮೊದಲ ಬಾಗಿಲಿನಿಂದ ಸ್ವಾಮಿಯ ತಲೆಯನ್ನ ಮಾತ್ರ ನೋಡಬಹುದು. ಮಧ್ಯದ ಬಾಗಿಲಿನಿಂದ ಭಗವಂತನ ಹೊಕ್ಕುಳಿಂದ ಅರಳುತ್ತಿರುವ ಕಮಲವನ್ನ ಮತ್ತು ಮೂರನೇ ಬಾಗಿಲಿಂದ ಸ್ವಾಮಿಯ ಪಾದಗಳನ್ನ ನೋಡಬಹುದು. ಫೋರ್ಬ್ಸ್ನ ವರದಿಯು ದೇವಾಲಯವು ಒಂದು ಟ್ರಿಲಿಯನ್ ಡಾಲರ್ಗೂ ಹೆಚ್ಚು, ಅಂದ್ರೆ ಎಂಟು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಸಂಪತ್ತನ್ನ ಹೊಂದಿದೆ ಅಂತ ಹೇಳಲಾಗುತ್ತೆ. ದೇವಾಲಯದ ಗರ್ಭಗುಡಿಯಲ್ಲಿರುವ ಪದ್ಮನಾಭಸ್ವಾಮಿಯ ಬೃಹತ್ ಚಿನ್ನದ ವಿಗ್ರಹವು ಐನೂರು ಕೋಟಿ ಬೆಲೆ ಬಾಳುತ್ತದೆ ಅಂತಾನೂ ಹೇಳಲಾಗುತ್ತೆ. ಈ ದೇವಾಲಯವು ಸುಮಾರು ಎಂಟನೇ ಶತಮಾನದಲ್ಲಿ ನಿರ್ಮಿತಗೊಂಡ ದೇವಾಲಯವಾಗಿದೆ ಎಂದು ಹೇಳಲಾಗುತ್ತಿದೆಯಾದರೂ ಈ ಬಗ್ಗೆ ಸೂಕ್ತ ಪುರಾವೆಗಳಿಲ್ಲ. ಕಳೆದ ಎರಡು ಸಾವಿರದ ಹನ್ನೊಂದರ ಜೂನ್ನಲ್ಲಿ ದೇವಸ್ಥಾನದ ನಿರ್ವಹಣೆಯಲ್ಲಿ ಪಾರದರ್ಶಕತೆ ಕೋರಿ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದ ಅರ್ಜಿಯ ಫಲವಾಗಿ ಹಾಗೂ ದೇವಸ್ಥಾನದ ಸಂಕೀರ್ಣದ ತನಿಖೆಯ ಫಲಿತಾಂಶವಾಗಿ ಪದ್ಮನಾಭಸ್ವಾಮಿ ದೇವಸ್ಥಾನದ ಒಳಗೆ ಆರು ಭೂಗತ ಕೋಣೆಗಳು ಪತ್ತೆಯಾಗಿದ್ವು. ಆ ಕೋಣೆಗಳಲ್ಲಿ ಶ್ರೀ ಪದ್ಮನಾಭಸ್ವಾಮಿ ದೇವಸ್ಥಾನಕ್ಕೆ ಸೇರಿದ ಸಂಪತ್ತು ಸಾಕಷ್ಟು ಇದೆ ಎಂದು ಹೇಳಲಾಗಿತ್ತು. ಅಂತೆಯೇ ಆ ಕೋಣೆಗಳನ್ನ ತೆರೆಯುವ ಪ್ರಯತ್ನ ಮಾಡಲಾಯಿತು. ಆ ಕೋಣೆಗಳಿಗೆ ಎ, ಬಿ, ಸಿ, ಡಿ, ಇ ಮತ್ತು ಎಫ್ ಎಂದು ಹೆಸರಿಸಲಾಯಿತು. ಈ ಆರು ಕೋಣೆಗಳಲ್ಲಿ ಅವರು ಐದನ್ನ ತೆರೆಯುವಲ್ಲಿ ಯಶಸ್ವಿಯಾದರು. ಇದರಿಂದ ಚಿನ್ನದ ನಾಣ್ಯಗಳು, ಪ್ರತಿಮೆಗಳು, ಆಭರಣಗಳು, ಅಮೂಲ್ಯ ಕಲ್ಲುಗಳು, ಕಿರೀಟಗಳು ಮತ್ತು ಸಿಂಹಾಸನಗಳು ದೊರಕಿದ್ವು. ಈ ಚಿನ್ನದ ಸಂಗ್ರಹವು ಇದುವರೆಗೂ ಚಿನ್ನ ಮತ್ತು ಅಮೂಲ್ಯ ಕಲ್ಲುಗಳ ವಸ್ತುಗಳ ಸಂಗ್ರಹವಾದ ದಾಖಲಾದ ಅತಿ ದೊಡ್ಡ ಸಂಗ್ರಹ ಎಂದು ತನಿಖಾಧಿಕಾರಿಗಳು ಹೇಳಿದ್ರು. ಐದು ಕೋಣೆಗಳಲ್ಲಿ ಸುಮಾರು ನಾಲ್ಕು ಅಡಿ ಎತ್ತರ ಮತ್ತು ಮೂರು ಅಡಿ ಅಗಲದ ಘನ ಶುದ್ಧ ಚಿನ್ನದ ಮಹಾವಿಷ್ಣುವಿನ ವಿಗ್ರಹ, ಅದಕ್ಕೆ ಹೊಂದಿಸಿದ ವಜ್ರಗಳು ಮತ್ತು ಅಮೂಲ್ಯವಾದ ಕಲ್ಲುಗಳಿಂದ ಕೂಡಿದ್ದ ವಿಶೇಷ ವಿಗ್ರಹವಾಗಿತ್ತು. ಇದರ ಜೊತೆಗೆ ದೇವರ ಹದಿನೆಂಟು ಅಡಿ ಎತ್ತರದ ವಿಗ್ರಹವನ್ನ ಅಳವಡಿಸಲು ತಯಾರಿಸಲಾದ ಘನ ಚಿನ್ನದ ಸಿಂಹಾಸನ, ಸಾವಿರಾರು ಶುದ್ಧ ಚಿನ್ನದ ಸರಗಳು, ರೋಮನ್ ಸಾಮ್ರಾಜ್ಯ ಮತ್ತು ಮಧ್ಯಕಾಲೀನ ಕಾಲದ ಚಿನ್ನದ ನಾಣ್ಯಗಳು ಇರುವ ತುಂಬಿದ ಚೀಲಗಳು ದೊರಕಿವೆ. ಇನ್ನು ಅನೇಕ ಅನೇಕ ಚಿನ್ನದ ವಸ್ತುಗಳು ಸಿಕ್ಕಿವೆ. ಅವುಗಳನ್ನ ಎಣಿಸಲು ಸಾಧ್ಯವೇ ಇಲ್ಲ ಎಂದು ಕೂಡ ತನಿಖಾಧಿಕಾರಿಗಳು ಹೇಳಿದ್ರು. ಉಳಿದ ಒಂದು ಕೋಣೆಯಲ್ಲಿ ಇನ್ನಷ್ಟು ಸಂಪತ್ತು ಇರಬಹುದು ಎಂಬುದು ಕೆಲವರ ವಾದವಾದ್ರೆ, ಅಲ್ಲಿ ಬಹುದೊಡ್ಡ ಶೇಷನಾಗ ಇದ್ದಾನೆ, ಆ ಕೋಣೆಯನ್ನ ತೆರೆದ್ರೆ ವಿಪತ್ತು ಕಾದಿದೆ ಎಂಬುದು ಇನ್ನೂ ಕೆಲವರ ವಾದ. ಒಟ್ಟಾರೆಯಾಗಿ ಈಗ ಸಿಕ್ಕ ಸಂಪತ್ತಿನಿಂದ ಹಾಗೂ ದೇವಸ್ಥಾನದ ಸಂಪತ್ತಿನಿಂದ ಭಾರತ ದೇಶದ ಶ್ರೀಮಂತ ದೇವಾಲಯಗಳಲ್ಲಿ ಈ ದೇವಾಲಯವು ಪ್ರಥಮ ಸ್ಥಾನ ಪಡೆದಿದೆ. ತಿರುಮಲ ತಿರುಪತಿ ದೇವಸ್ಥಾನ, ಆಂಧ್ರಪ್ರದೇಶ. ವೈಷ್ಣವ ಪಂಥದ ಈ ದೇವಾಲಯವು ದೇಣಿಗೆಯ ದೃಷ್ಟಿಯಿಂದ ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ದೇವಾಲಯವಾಗಿದೆ. ಈ ದೇವಾಲಯದ ವಾಸ್ತುಶೈಲಿಯನ್ನ ಪ್ರತಿಯೊಬ್ಬರೂ ನೋಡಲೇಬೇಕು ಎನ್ನುವಂಥದ್ದು. ತಿರುಪತಿ ದೇವಸ್ಥಾನವು ವಿಷ್ಣುವಿನ ಅವತಾರವೆಂದೇ ನಂಬಲಾದ ಶ್ರೀ ವೆಂಕಟೇಶ್ವರನಿಗೆ ಸಮರ್ಪಿತವಾಗಿದೆ. ಭಾರತದ ಅತ್ಯಂತ ಶ್ರೀಮಂತ ದೇವಾಲಯವೆಂದು ಹೇಳಲಾಗುವ ವೆಂಕಟೇಶ್ವರ ದೇವಾಲಯವನ್ನ ನಿರ್ವಹಿಸುವ ಟ್ರಸ್ಟ್ ಹತ್ತು ಟನ್ ಚಿನ್ನದ ಆಭರಣಗಳು, ಹದಿನಾರು ಸಾವಿರ ಕೋಟಿ ರೂಪಾಯಿ ನಗದು, ಏಳು ಸಾವಿರ ಎಕರೆ ಭೂಮಿ ಹೊಂದಿದೆ ಎಂದು ಮೂಲಗಳು ತಿಳಿಸುತ್ತಿವೆ. ಕಲಿಯುಗದಲ್ಲಿ ಶ್ರೀ ವೆಂಕಟೇಶ್ವರನು ಜನಿಸಿದ ಸ್ಥಳವೇ ದಿವ್ಯ ಕ್ಷೇತ್ರ ತಿರುಮಲವಾಗಿದೆ. ಒಂದು ಕಾಲದಲ್ಲಿ ವಿವಿಧ ಹೆಸರುಗಳಿಂದ ಕರೆಯಲ್ಪಡುವ ಒಂದು ಸಣ್ಣ ಗ್ರಾಮವನ್ನ ಈಗ ತಿರುಪತಿ ಎಂದು ಕರೆಯಲಾಗುತ್ತದೆ. ಈ ನಗರಕ್ಕೆ ಹಲವಾರು ವರ್ಷಗಳ ಇತಿಹಾಸವಿದೆ. ಕ್ರಿಸ್ತ ಶಕ ಸಾವಿರದ ನೂರ ಮೂವತ್ತರಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿದೆ ಎಂದು ಇತಿಹಾಸವು ಹೇಳುತ್ತದೆ. ಸುಮಾರು ಎಂಟುನೂರ ತೊಂಬತ್ಮೂರು ವರ್ಷಗಳ ಹಿಂದೆ ಶ್ರೀ ವೈಷ್ಣವ ಸಂತ ಭಗವದ್ ರಾಮಾನುಜಾಚಾರ್ಯರು ಈಗ ನಗರದ ಹೃದಯ ಭಾಗದಲ್ಲಿರುವ ಗೋವಿಂದರಾಜಸ್ವಾಮಿ ದೇವಾಲಯಕ್ಕೆ ಅಡಿಪಾಯ ಹಾಕಿದ್ರು. ಅದನ್ನ ಆಧ್ಯಾತ್ಮಿಕ ಕೇಂದ್ರವಾಗಿ ಪರಿವರ್ತಿಸಿದ್ರು ಮತ್ತು ಪಟ್ಟಣದ ಬೆಳವಣಿಗೆಗೆ ನಾಂದಿ ಹಾಡಿದ್ರು ಎನ್ನಲಾಗಿದೆ. ಇನ್ನು ಧಾರ್ಮಿಕ ಗ್ರಂಥಗಳ ಪ್ರಕಾರ ಶ್ರೀನಿವಾಸ ಕಲ್ಯಾಣ ಸಮಯದಲ್ಲಿ ಕುಬೇರನೊಂದಿಗೆ ಮಾಡಿದ ಸಾಲಕ್ಕೆ ಪ್ರತಿರೂಪವಾಗಿ ಇಂದಿಗೂ ಬಡ್ಡಿ ಸಮೇತ ವಾಪಸ್ಸು ನೀಡಲೆಂದೇ ಶ್ರೀ ತಿರುಪತಿ ತಿಮ್ಮಪ್ಪನಿಗೆ ವಡ್ಡಿ ಕಾಸಲುವಾಡ ಎಂಬ ಹೆಸರು ಬಂದಿದೆ ಎಂದು ನಂಬಲಾಗಿದೆ. ಹೀಗಾಗಿ ತಿರುಪತಿ ತಿಮ್ಮಪ್ಪ ದೇವಸ್ಥಾನವು ಶ್ರೀಮಂತ ದೇವಸ್ಥಾನಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಸಾಯಿಬಾಬಾ ದೇವಸ್ಥಾನ ಶಿರಡಿ. ಮೂರನೇ ಶ್ರೀಮಂತ ದೇವಸ್ಥಾನದ ಸ್ಥಾನ ಮಹಾರಾಷ್ಟ್ರದ ಶಿರಡಿಯಲ್ಲಿರುವ ಸಾಯಿಬಾಬಾ ದೇವಾಲಯವಾಗಿದೆ. ಈ ದೇವಾಲಯದ ನಿರ್ಮಾಣವು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಪ್ರಾರಂಭವಾಗಿದ್ದು, ದೇವಾಲಯವನ್ನ ಕಲ್ಲಿನಲ್ಲಿ ನಿರ್ಮಿಸಲಾಗಿದೆ. ಬೇಡಿ ಬಂದ ಭಕ್ತರನ್ನ ಸಲಹುವ ಶ್ರೀ ಶಿರಡಿ ಸಾಯಿಬಾಬಾರವರು ಇಂದಿಗೂ ಸಮಾಧಿ ಮೂಲಕವೇ ತನ್ನ ಭಕ್ತರನ್ನ ನೋಡುತ್ತಾ ಕರುಣಿಸುತ್ತಾರೆ ಎಂದು ನಂಬಿಕೆಯಿದೆ. ಪ್ರತಿ ವರ್ಷ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತರ ಸಂಖ್ಯೆ ಹೆಚ್ಚುತ್ತಲೇ ಇರುವುದರಿಂದ ದೇವಸ್ಥಾನಕ್ಕೆ ಬರುವ ಕಾಣಿಕೆ ಹಾಗೂ ದೇಣಿಗೆ ಹೆಚ್ಚಾಗುತ್ತಿದ್ದು, ಅದನ್ನ ದೇವಸ್ಥಾನದ ಅಭಿವೃದ್ಧಿಗೆ ಹಾಗೂ ಭಕ್ತರಿಗಾಗಿ ಅನ್ನದಾಸೋಹ ಮತ್ತು ಉಳಿದುಕೊಳ್ಳಲು ಬೇಕಾಗುವ ಮೂಲ ಸೌಕರ್ಯಗಳನ್ನ ಕಲ್ಪಿಸಲು ವ್ಯಯಿಸಲಾಗುತ್ತಿದೆ. ವರದಿಗಳ ಪ್ರಕಾರ ದೇವಾಲಯದ ಬ್ಯಾಂಕ್ ಖಾತೆಯಲ್ಲಿ ಸುಮಾರು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳ ಜೊತೆಗೆ ಮುನ್ನೂರ ಎಂಬತ್ತು ಕೆಜಿ ಚಿನ್ನ, ನಾಲ್ಕು ಸಾವಿರದ ನಾನೂರ ಇಪ್ಪತ್ತೆಂಟು ಕೆಜಿ ಬೆಳ್ಳಿ ಮತ್ತು ಡಾಲರ್ ಮತ್ತು ಪೌಂಡ್ಗಳ ರೂಪದಲ್ಲಿ ದೊಡ್ಡ ಪ್ರಮಾಣದ ಹಣವೂ ಇದೆ. ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿಗಳ ದೇಣಿಗೆ ಬರುತ್ತದೆ ಅಂತಲೂ ಹೇಳಲಾಗುತ್ತಿದೆ. ಸಿದ್ಧಿವಿನಾಯಕ ದೇವಸ್ಥಾನ ಮುಂಬೈ. ದೇಶದ ಆರ್ಥಿಕ ರಾಜಧಾನಿ ಮುಂಬೈನಲ್ಲಿರುವ ಸಿದ್ಧಿವಿನಾಯಕ ದೇವಾಲಯವು ದೇಶದ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಬಾಲಿವುಡ್ ಸೆಲೆಬ್ರಿಟಿಗಳಿಂದ ಹಿಡಿದು ಉದ್ಯಮಿಗಳವರೆಗೆ ಅನೇಕ ಪ್ರಸಿದ್ಧ ವ್ಯಕ್ತಿಗಳು ಇಲ್ಲಿ ಕಾಣಸಿಗುತ್ತಾರೆ. ಯಾವುದೇ ಮಂಗಳಕರ ಕಾರ್ಯವನ್ನ ಕೈಗೊಳ್ಳುವ ಮೊದಲು ಗಣೇಶನನ್ನ ಪೂಜಿಸಲಾಗುತ್ತದೆ. ಪ್ರಥಮ ಪೂಜೆ ಶ್ರೀ ಗಣೇಶನಿಗೆ ಮಾಡಬೇಕು ಎಂದು ಹಿರಿಯರು ಪುರೋಹಿತರು ಹೇಳ್ತಾರೆ. ಅಂತೆಯೇ ವಿಘ್ನ ನಿವಾರಕನೆಂದೇ ಕರೆಯಲ್ಪಡುವ ಶ್ರೀ ಸಿದ್ಧಿವಿನಾಯಕ ದೇವಾಲಯವನ್ನ ಸಾವಿರದ ಎಂಟುನೂರ ಒಂದರಲ್ಲಿ ಸ್ಥಾಪಿಸಲಾಯಿತು. ದಾಖಲೆಗಳ ಪ್ರಕಾರ ದೇವಸ್ಥಾನಕ್ಕೆ ವಾರ್ಷಿಕವಾಗಿ ದೇಣಿಗೆ ಮತ್ತು ಕಾಣಿಕೆಯಿಂದ ಸುಮಾರು ನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಆದಾಯ ಬರುತ್ತದೆ ಎಂದು ಹೇಳಲಾಗುತ್ತಿದೆ. ಮೀನಾಕ್ಷಿ ದೇವಸ್ಥಾನ ಮದುರೈ. ಪ್ರತಿನಿತ್ಯ ಇಪ್ಪತ್ತರಿಂದ ಮೂವತ್ತು ಸಾವಿರ ಭಕ್ತರು ದರ್ಶನಕ್ಕೆ ಆಗಮಿಸುವ ದೇಶದ ಕೆಲವೇ ಕೆಲವು ದೇವಾಲಯಗಳಲ್ಲಿ ಮದುರೈನಲ್ಲಿರುವ ಮದುರೈ ಮೀನಾಕ್ಷಿ ದೇವಸ್ಥಾನವು ಒಂದಾಗಿದೆ. ದೇವಸ್ಥಾನದ ಪ್ರವೇಶಕ್ಕೂ ಮುನ್ನವೇ ಬಹುದೊಡ್ಡ ಗೋಪುರವನ್ನ ನೋಡ ನೋಡುತ್ತಲೇ ಮೈ ರೋಮಾಂಚನಗೊಳ್ಳುತ್ತದೆ. ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಬೃಹತ್ತಾದ ಗೋಪುರವನ್ನ ಹೊಂದಿರುವ ಈ ದೇವಸ್ಥಾನದ ಸಂಕೀರ್ಣದಲ್ಲಿ ಸುಮಾರು ಮೂವತ್ಮೂರು ಸಾವಿರ ವಿಗ್ರಹಗಳಿವೆ. ಮುಖ್ಯ ವಿಗ್ರಹವು ಭಗವಾನ್ ಸುಂದರೇಶ್ವರರ ಅಂದ್ರೆ ಭಗವಾನ್ ಶಿವ ಹಾಗೂ ಪತ್ನಿ ಮೀನಾಕ್ಷಿ ದೇವಿಯದ್ದಾಗಿದೆ. ದೇವಾಲಯವು ಎರಡು ಚಿನ್ನದ ರಥಗಳನ್ನ ಹೊಂದಿದ್ದು ಅದರ ಭವ್ಯತೆಯನ್ನ ಹೆಚ್ಚಿಸಿದೆ. ದೇವಾಲಯಕ್ಕೆ ವಾರ್ಷಿಕವಾಗಿ ದೇಣಿಗೆ ಮತ್ತು ಕಾಣಿಕೆಯಿಂದ ಸುಮಾರು ಅರವತ್ತು ಕೋಟಿಗೂ ಹೆಚ್ಚು ಆದಾಯ ಬರುತ್ತದೆ ಎಂದು ಹೇಳಲಾಗುತ್ತೆ.
ಈ ದೇವಾಲಯಗಳು ತಮ್ಮ ಸಂಪತ್ತನ್ನ, ಸಂಸ್ಕೃತಿ ಮತ್ತು ಪರಂಪರೆಯನ್ನ ಉಳಿಸಲು ಮಾತ್ರ ಅಲ್ಲ, ಭಕ್ತರಿಗೆ ಬೇಕಾದ ಸೌಕರ್ಯಗಳನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಹಾಗೂ ಸಮಾಜದ ಕಲ್ಯಾಣಕ್ಕಾಗಿ ಬಳಸುತ್ತಿವೆ. ಹಲವು ಉಚಿತ ಶಾಲೆಗಳು, ಅನಾಥಾಶ್ರಮ, ಆಸ್ಪತ್ರೆಗಳನ್ನ ನಡೆಸುತ್ತಿವೆ ಮತ್ತು ಹಸಿದವರಿಗೆ ಅನ್ನವನ್ನು ಒದಗಿಸುವಂತಹ ಮಾನವೀಯ ಕೆಲಸಗಳನ್ನು ಕೂಡ ಮಾಡ್ತಾ ಇವೆ. ಇಷ್ಟೇ ಅಲ್ಲ ಸ್ನೇಹಿತರೆ, ದೇಶದಲ್ಲಿ ಇನ್ನಷ್ಟು ದೊಡ್ಡ ದೇವಾಲಯಗಳು, ಶ್ರೀಮಂತ ದೇವಾಲಯಗಳೂ ಇವೆ. ಅದರಲ್ಲಿ ಪ್ರಮುಖವಾಗಿರುವ ದೇವಾಲಯಗಳನ್ನು ಮಾತ್ರ ಇಂದು ನಿಮ್ಮ ಮುಂದೆ ಇಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಶೇಷವಾದಂತಹ ದೇಗುಲಗಳ ಬಗ್ಗೆಯೂ ಪರಿಪೂರ್ಣ ಮಾಹಿತಿಯೊಂದಿಗೆ ಭೇಟಿ ಆಗ್ತೇವೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಕನ್ನಡ ನಾಡು ವಾಹಿನಿ. ಇದು ಕನ್ನಡಿಗರ ನಾಡಿಮಿಡಿತ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.